ಇದೀಗ ಎಲ್ಲರನ್ನ ಉದ್ದೇಶಿಸಿ ಮಾತಾಡ್ತಾ ಇದ್ದಾರೆ ಯುವ ಶಕ್ತಿಯ ಪ್ರತಿನಿಧಿಗಳು, ನೂತನ ಪೊಲೀಸ್ ವರಿಷ್ಠಾಧಿಕಾರಿಗಳು. ಅವರ ನೇತೃತ್ವದಲ್ಲಿ ಯುವ ಸಂಭ್ರಮ, ಯುವ ದಸರಾ, ಇಡೀ ದಸರಾ ಕಾರ್ಯಕ್ರಮಗಳು ನಡೀತಾ ಇದೆ. ಸಂತೋಷವನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಇದೀಗ ಬರ್ತಾ ಇದ್ದಾರೆ ಶ್ರೀ ರವಿ ಚನ್ನಣ್ಣನವರು.
ಆ, ಎಲ್ಲರಿಗೂ ನಮಸ್ಕಾರ. ವೇದಿಕೆಯ ಮೇಲಿರ್ತಕ್ಕಂಥ ಪೂಜ್ಯ ಮಹಾಪೌರರೇ, ಜಿಲ್ಲಾ ಪಂಚಾಯತ್ನ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ನನ್ನ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ, ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಯುವ ಸಂಭ್ರಮ ಕಾರ್ಯಕ್ರಮದ ಮುಖ್ಯ ಆಕರ್ಷಣೆಯಾಗಿರ್ತಕ್ಕಂಥ ಎಲ್ಲ ಯುವಕರೇ ಹಾಗೂ ಯುವತಿಯರೇ, ನಮ್ಮ ಜಿಲ್ಲೆಯ ಎಲ್ಲ ಹಿರಿಯ ಗಣ್ಯರೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ನನಗೆ ಗೊತ್ತಿದೆ ಆ ಯುವ ಸಂಭ್ರಮ ಹಾಗೂ ಈ ವೇದಿಕೆ ಪರಿಪೂರ್ಣ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಹಾಗೂ ತಮ್ಮ ಸಂಭ್ರಮಕ್ಕೆ ಮೀಸಲಾಗಿದ್ದು, ಇಲ್ಲಿ ಮಾತಿಗಿಂತ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಹೆಚ್ಚು ಆದ್ಯತೆ ಅಂತ. ಸೊ ಆ ಕಾರಣಕ್ಕಾಗಿ ನನ್ನ ಚಿಕ್ಕ ಮನವಿ ಇಷ್ಟೇ. ನಮ್ಮ ನಾಡಿಗೆ ಬಹುದೊಡ್ಡ ಇತಿಹಾಸವಿದೆ, ಕರುನಾಡಿಗೆ. ವಿಜಯನಗರ ಅರಸರ ಪತನದ ನಂತರ ನಮ್ಮ ಮೈಸೂರಿನ ಮಹಾರಾಜರು ಸುಮಾರು ಇಂದಿಗೆ ನಾಲ್ಕು ದಶಕಗಳೇ ಕಳೆದಿದೆ. ನಾಡ ಹಬ್ಬವನ್ನಾಗಿ ದಸರಾವನ್ನ ಇಡೀ ಜಗತ್ತಿನಾದ್ಯಂತ ಹೆಸರುವಾಸಿಯನ್ನಾಗಿಸಲಿಕ್ಕೆ ಬಹಳಷ್ಟು ಬಹಳಷ್ಟು ಶ್ರಮಿಸಿದ್ದಾರೆ. ವರ್ಷದಿಂದ ವರ್ಷಕ್ಕೆ ನಮ್ಮ ನಾಡ ಹಬ್ಬಕ್ಕೆ ಹೊಸ ಹೊಸ ಆಯಾಮಗಳು ಸೇರ್ತಾ ಬಂದಿದೆ. ಅದರಲ್ಲಿ ಎರಡು ಸಾವಿರನೇ ಇಸ್ವಿಯಿಂದ ಯುವ ದಸರಾ ಆರಂಭ ಆದರೆ ಎರಡು ಸಾವಿರದ ಹನ್ನೊಂದರಲ್ಲಿ ನಮ್ಮ ಈ ಯುವ ಸಂಭ್ರಮ ಅನ್ನೋದು ಆರಂಭ ಆಗಿದೆ. ಕಾಲಘಟ್ಟಕ್ಕೆ ಅನುಗುಣವಾಗಿ, ಅಂದಿನ ಅವಶ್ಯಕತೆಗಳಿಗೆ ಅನುಗುಣವಾಗಿ ಹೊಸ ಹೊಸ ಯೋಜನೆ ಹಾಗೂ ಯೋಚನೆಗಳ ಮೂಲಕ ಯುವಕರಲ್ಲಿ ಜಾಗೃತಿಯನ್ನು ಮೂಡಿಸುವುದು ನಮ್ಮ ಜಿಲ್ಲಾಡಳಿತದ ಪ್ರಮುಖ ಜವಾಬ್ದಾರಿಯಾಗಿದೆ. ಸೊ ಆ ದಿಶೆಯಲ್ಲಿ ತಮ್ಮಲ್ಲಿ ಮನವಿ ಇಷ್ಟೇ, ನಾವು ಹಾಡೋ ಹಾಡು, ಹಾಕೋ ಹೆಜ್ಜೆ, ಕೇಳೋ ಸಂಗೀತ ನಮ್ಮಲ್ಲಿ ಸ್ವಲ್ಪನಾದ್ರೂ ಬದಲಾವಣೆಯನ್ನ ತರಬೇಕು, ಮೋಟಿವೇಶನ್ ಅನ್ನ ತರಬೇಕು. ರೈತ ಗೀತೆ ಹಾಡ್ಬೇಕಾದ್ರೆ ರಾಜ್ಯಗಳಳಿಯಲಿ ರಾಜ್ಯಗಳು ಬೆಳೆಯಲಿ, ಹಾರಲಿ ಗದ್ದಿಗೆ ಮುಕುಟಗಳು ಅನ್ನೋ ಪದವನ್ನ ಕೇಳಿದಾಗ ಯಾವುದೇ ಸಿರಿಸುಖವನ್ನ ಬಯಸದೆ ಒಬ್ಬ ನೇಗಿಲ ಯೋಗಿ ಹಾಡ ಕೆಲಸ ಮಾಡ್ತಾನೆ ಅನ್ನೋದನ್ನ ಕೇಳಿದಾಗಲೆಲ್ಲ ರೈತರ ಬಗ್ಗೆ ನಮ್ಮಲ್ಲಿ ಕಾಳಜಿ ಬರಬೇಕು. ಜನಪದ ಗೀತೆ ಹಾಗೂ ಇವತ್ತು ಕೊಟ್ಟಿರ್ತಕ್ಕಂಥ ಥೀಮ್ಗಳೇನಿದೆ ಅದು ದೇವರಾಜು ಅರಸರವರ ಚಿಂತನೆಗಳೇ ಆಗಿರಬಹುದು, ಮಹಿಳಾ ಸಬಲೀಕರಣವೇ ಆಗಿರ್ಬೋದು, ಇನ್ನಿತರ ಯಾವುದೇ ಚಿಂತನೆಗಳೇ ಆಗಿರ್ಬೋದು, ನಾವು ಮಾಡುವ ಪ್ರತಿಯೊಂದು ಕೃತ್ಯ ಮತ್ತು ನೃತ್ಯದ ಹಿಂದೆ ಒಂದು ಅರ್ಥವಿರುತ್ತೆ. ಅದು ನಮ್ಮಲ್ಲಿ ಜಾಗೃತಿಯನ್ನ ಮೂಡಿಸಲಿ, ಮನರಂಜನೆಯೊಂದಿಗೆ ರಾಷ್ಟ್ರ ಕಟ್ಟುವ ಬಹುತೇಕ ಬಹುದೊಡ್ಡ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಎಲ್ಲ ನಮ್ಮ ಮುಂದಿರುವ ಸವಾಲುಗಳಿಗೆ ಯುವಕರನ್ನ ದೂಷಿಸಲಾಗುತ್ತೆ, ಯುವಕರನ್ನೇ ಆಶಾ ಕಿರಣವಾಗಿ ನೋಡಲಾಗುತ್ತೆ. ಕಾರಣ ಇಷ್ಟೇ, ಯುವಕರು ಮನಸ್ಸು ಮಾಡಿದ್ರೆ, ಯುವ ಜನತೆ ಒಂದನ್ನೇನಾದ್ರೂ ಹಚ್ಕೊಂಡ್ರೆ ಬದಲಾವಣೆ ತರಬಹುದು ಅನ್ನೋದನ್ನ ಇತಿಹಾಸದಲ್ಲಿ ಯುವಕರೆಲ್ಲ ಸಾಬೀತುಗೊಳಿಸಿದ್ದಾರೆ. ಜಗತ್ತಿನ ಇತಿಹಾಸ ಯುವಕರ ಇತಿಹಾಸ, ಜಗತ್ತಿನ ಅಸಾಮಾನ್ಯ ವ್ಯಕ್ತಿಗಳ ಸಾಧನೆಗಳೆಲ್ಲ ಅವರ ಮೂವತ್ತು ವಯಸ್ಸಿನ ಒಳಗಡೆನೆ ಆಗಿದ್ದಾವೆ. ಆ ಮೂವತ್ತು ವಯಸ್ಸಿನ ಸಾಧನೆಗೆ ಕನಸುಗಳು ಬೇರೂರಿದ್ದು, ಮೊಳಕೆಯೊಡೆದಿದ್ದು, ಬಹುತೇಕ ರೆಕ್ಕೆ ಪುಕ್ಕೆಗಳನ್ನ ಪಡೆದಿದ್ದು ಇಪ್ಪತ್ತು, ಇಪ್ಪತ್ತೈದು, ಇಪ್ಪತ್ತೆಂಟರ ಕಾಲಘಟ್ಟಕ್ಕೆ. ಅದ್ಯಾರೇ ಆಗಿರಲಿ, ನಮ್ಮ ಬಸವಣ್ಣನವರೇ ಆಗಿರಲಿ, ಅಥವಾ ಉಳಿದ ಬುದ್ಧನೇ ಆಗಿರಲಿ, ಅಂಬೇಡ್ಕರರೇ ಆಗಿರಲಿ, ಅಥವಾ ಭಗತ್ ಸಿಂಗನೇ ಆಗಿರಲಿ, ಚಂದ್ರಶೇಖರ್ ಆಜಾದ್ ಆಗಿರಲಿ, ಇನ್ನಾರೇ ಆಗಿರಲಿ, ಅವರೆಲ್ಲರೂ ಸಾಧನೆಯನ್ನ ಮಾಡಿದ್ದು, ಇತಿಹಾಸವನ್ನ ನಿರ್ಮಾಣ ಮಾಡಿದ್ದು ಅವರ ಯುವಾವಸ್ಥೆಯಲ್ಲೇ. ಸೊ ಆ ಕಾರಣಕ್ಕೆ ಮನರಂಜನೆಯೊಂದಿಗೆ, ನಮ್ಮ ಹಾಡಿನೊಂದಿಗೆ, ನಮ್ಮ ಕುಣಿತದೊಂದಿಗೆ, ನಮ್ಮ ಸಂಗೀತದೊಂದಿಗೆ ನಮ್ಮಲ್ಲಿ ಜವಾಬ್ದಾರಿ ಇದೆ. ರಾಷ್ಟ್ರವನ್ನ ಕಟ್ಟಬಲ್ಲೆವು, ಹಿರಿಯರು ಹಾಕಿಕೊಟ್ಟ ಹಾದಿಯಲ್ಲಿ ನಡೆಯಬಲ್ಲೆವು ಎನ್ನುವುದನ್ನ ಸಾಬೀತು ಮಾಡುತ್ತೀರಿ ಅನ್ನೋ ಬಲವಾದ ಭರವಸೆ ಮೈಸೂರಿನ ನಾಡಿನ ಆಡಳಿತಕ್ಕಿದೆ, ಆಳುವ ವರ್ಗಕ್ಕೂ ಇದೆ. ಸೊ ಹಾಗಾಗಿ ತಮ್ಮೆಲ್ಲರಿಗೂ ಶುಭವಾಗಲಿ. We wish you all the best. ನಮ್ಮ ಈ ಸಾರಿಯ ಧ್ಯೇಯ ವಾಕ್ಯ ಜಲರ ಜಲ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ, ಜಲರಕ್ಷಣೆಯೇ ಜೀವರಕ್ಷಣೆ ಅಂತ ಹೇಳಿ. ನಮ್ ನಿಮ್ಮೆಲ್ಲರಿಗೂ ಕೂಡ ಪ್ರಸ್ತುತ ವಿದ್ಯಮಾನಗಳ ಅವಗಾಹನ ಇದೆ, ಸಮಸ್ಯೆಗಳ ಬಗ್ಗೆ ನಮಗೆ ಪರಿಪೂರ್ಣ ಅರಿವಿದೆ. ನಾವು ಕೇವಲ ವಿಮರ್ಶೆ ಮಾಡುವವರಾಗದೆ, ಕೇವಲ ಪೇಪರ್ ಓದಿ ಮರೆಯುವವರು ಆಗದೆ, ಎಲ್ಲೋ ಸ್ನೇಹಿತರ ಹತ್ತಿರ ಕೂತಾಗ ಒಂದು ಕಾಮೆಂಟ್ ಹಾಕುವವರಾಗದೆ, ಬದಲಾವಣೆಯ ಹರಿಕಾರರಾಗುವ ದಿಸೆಯಲ್ಲಿ ಹೆಜ್ಜೆ ಇಡೋಣ. ಎಲ್ಲ ಕಡೆಗೆ ನಾನು ಒಂದು ಮಾತನ್ನ ಹೇಳ್ತಾ ಇರ್ತೇನೆ, ಪ್ರತಿ ಯುವಕನಿಗೂ ಕೂಡ ಜಗತ್ತನ್ನಾಳುವ ತಾಕತ್ತಿದೆ. Each man is capable of ruling this universe. ಬಹಳಷ್ಟು ಸಾಧನೆಯನ್ನ ಮಾಡಿದವರು ಅತಿ ಸಾಮಾನ್ಯರು.
ಅತಿ ಸಾಮಾನ್ಯ ಬದುಕಿನಿಂದ ಬಂದವರು. ಸೊ ಹಾಗಾಗಿ ನಾನು ಸಾಮಾನ್ಯ, ನಾನು ಬಡವ, ನನಗದು ಬರಲ್ಲ, ನನಗಿದು ಬರಲ್ಲ ಅನ್ನೋ ಯಾವುದೇ ಅಡ್ಡಿ ಆತಂಕಗಳು ನಮ್ಮ ಎದುರಿಗೆ ಬರದಿರಲಿ. ಆ ಆತಂಕಗಳೆಲ್ಲ, ಆ ನಮ್ಮ ಎಲ್ಲ ಅವಶ್ಯಕತೆಗಳೆಲ್ಲ, ದೂರುಗಳೆಲ್ಲ ನಾವು ಮಾಡಲಿರುವ ಸಾಧನೆಗೆ ರಾಜಮಾರ್ಗವಾಗಲಿ, ರಹದಾರಿಯಾಗಲಿ, ಅದುವೇ ಮೂಲಭೂತ ಕಾರಣ ಆಗಲಿ ಅಂತ ಹರಸ್ತಾ ನಿಮ್ಮೆಲ್ಲರಿಗೂ ಶುಭವನ್ನ ಕೋರಿ, ತಾವು ಹಾಕುವ ಆ ಅಭಿಮಾನಪೂರ್ವಕ ಕೇಕೆಗಳು ಹಾಗೂ ಇನ್ನಿತರೆ ಚಪ್ಪಾಳೆಗಳು ನಮ್ಮ ಮೇಲಿನ ಜವಾಬ್ದಾರಿಯ ಭಾರ. ಪ್ರತಿ ಸಾರಿಯೂ ಕೂಡ ಒಬ್ಬ ವ್ಯಕ್ತಿಗೆ ನೀವು ತೋರಿಸುವ ಅಭಿಮಾನ ಅಥವಾ ನೀವು ತೋರಿಸುವ ಗೌರವ ಬಹಳಷ್ಟು ಸಾರಿ ನನಗಂತೂ ಮುಜುಗರವನ್ನುಂಟು ಮಾಡುತ್ತೆ. ಅದರ ಜೊತೆಗೆ ಜನ ಇಷ್ಟೊಂದೆಲ್ಲ ನಿರೀಕ್ಷೆ ಮಾಡ್ತಿದಾರಲ್ಲ ಅನ್ನೋ ಜವಾಬ್ದಾರಿಯನ್ನು ಕೂಡ ಅದು ತಂದಿಡುತ್ತೆ. ಮತ್ತಷ್ಟು ಪಾರದರ್ಶಕ, ಮತ್ತಷ್ಟು ಶ್ರಮಪಟ್ಟು ಕೆಲಸವನ್ನ ಮಾಡಲಿಕ್ಕೆ ಸಹಕಾರಿಯಾಗುತ್ತೆ. ಈ ನಮ್ಮ ದಸರಾ ಉಪಸಮಿತಿಯಲ್ಲಿ ಕೆಲಸ ಮಾಡಿದ ಎಲ್ಲ ಅಧಿಕಾರಿ ಮಿತ್ರರು ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಾರೆ. ಅವರಿಗೆ ನಿಮ್ಮ ಹಾರೈಕೆ, ಶುಭ ಹಾರೈಕೆಗಳು ಆ, ಇನ್ನಷ್ಟು ರೆಕ್ಕೆ ಪುಕ್ಕೆಗಳನ್ನ ಕೊಳ್ಳಿ ಅಂತ ಹಾರಸ್ತಾ, ತಾಯಿ ಚಾಮುಂಡಿ ನಾಡಿನ ಸಂರಕ್ಷಕಿ ನಿಮ್ಮೆಲ್ಲರಿಗೂ ಶಕ್ತಿಯನ್ನ ಕೊಳ್ಳಿ, ಒಳಿತನ್ನೇ ನಿಮ್ಮ ಬದುಕಿನಲ್ಲಿ ಬರುವಂತೆ ಮಾಡಲಿ, ಕೆಟ್ಟ ಶಕ್ತಿ ಕೆಟ್ಟ ಕಣ್ಣುಗಳನ್ನ ನಿಮ್ಮಿಂದ ದೂರ ಇಡಲಿ. ವಯೋಮಾನ ಸಹಜವಾದ ಕುಚೇಷ್ಟೆಗಳು ಎಲ್ಲರಲ್ಲೂ ಇರಲಿ, ಆದರೆ ನಮ್ಮಲ್ಲಿರುವ ಆ ಕುಚೇಷ್ಟೆಗಳು ಮತ್ತೊಬ್ಬರ ಕಣ್ಣಲ್ಲಿ ನೀರನ್ನ ತರಿಸದಿರಲಿ. ನಾವು ಮಾಡುವ ಎಲ್ಲ ಮನರಂಜನೆ ವಯೋಮಾನ ಸಹಜವಾದ ಯುವಕರಿಗೆ ಸಹಜವಾದ ಆ ಎಲ್ಲ ಆಯಾಮಗಳಿರಲಿ, ಆದ್ರೆ ಮತ್ತೊಬ್ಬರಲ್ಲಿ ಅದು ಯಾವುದೇ ಕಾರಣಕ್ಕೂ ತೊಂದರೆ ಆಗದಿರಲಿ ಅಂತ ಕಿವಿ ಮಾತನ್ನ ಹೇಳಿ ನನ್ನನ್ನ ಎರಡು ಅನಿಸಿಕೆಗಳನ್ನು ಹೇಳಲಿಕ್ಕೆ ಅವಕಾಶ ಕೊಟ್ಟ ಎಲ್ಲ ಗಣ್ಯರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಯುವ ಜನತೆಗೆ ಅತ್ಯಂತ ಚೇತೋಹಾರಿ ಮಾತುಗಳನ್ನಾಡಿದ್ದಾರೆ ಶ್ರೀ ರವಿ ಸರ್ ಅವರು. ಅವರಿಗೆ ಎಲ್ಲರ ಪರವಾಗಿ ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಇದೇ ಸಮಯದಲ್ಲಿ ಮತ್ತೊಂದು ವಿಚಾರ ಗೊತ್ತಾಯ್ತು. ಅಪ್ರತಿಮ ದೇಶಭಕ್ತ ಚಂದ್ರಶೇಖರ್ ಆಜಾದ್ ಅವರು ಹುಟ್ಟಿದ ಅದೇ ದಿನಾಂಕದಂತೆಯೇ ಕೂಡ ರವಿ ಸರ್ ಅವರು ಹುಟ್ಟಿದ್ದಾರೆ. ಹಾಗಾಗಿ ಆ ದೇಶಭಕ್ತಿ ಅವರಲ್ಲಿದೆ. ಮತ್ತೊಮ್ಮೆ ಹಾರ್ದಿಕ ಅಭಿನಂದನೆಗಳನ್ನ ಅವರಿಗೆ ಈ ಮೂಲಕ ಸಲ್ಲಿಸ್ತಾ ಇದ್ದೀವಿ.
ಕಾರ್ಯಕ್ರಮವನ್ನ ಮುಂದುವರಿಸೋಣ. ಇನ್ನೀಗ ಈ ಉದ್ಘಾಟನಾ ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ಯುವ ದಸರಾ ಉಪಸಮಿತಿಯ ಉಪ ವಿಶೇಷಾಧಿಕಾರಿಗಳಾದ ಶ್ರೀ ರವಿ ಡಿ ಚನ್ನಣ್ಣನವರವರು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಇನ್ನೀಗ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೇವೆ.
ಎಲ್ಲರಿಗೂ ನಾಡ ಹಬ್ಬ ದಸರಾದ ಶುಭಾಶಯಗಳನ್ನ ಹೇಳುತ್ತಾ, ವೇದಿಕೆ ಮೇಲಿರ್ತಕ್ಕಂಥ ಮಾನ್ಯ ಜಿಲ್ಲಾಧಿಕಾರಿಗಳೇ ಹಾಗೂ ಇದೀಗ ತಾನೇ ತಮ್ಮಲ್ಲೆಲ್ಲರನ್ನೂ ಕೂಡ ಹುಮ್ಮಸ್ಸನ್ನ ತಂದುಕೊಟ್ಟಿರ್ತಕ್ಕಂಥ ನಮ್ಮ ದಸರಾ ಯುವ ದಸರಾ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ನಾಡಿನ ಖ್ಯಾತ ಚಿತ್ರನಟರಾಗಿರ್ತಕ್ಕಂಥ ಡಾಕ್ಟರ್ ಶಿವರಾಜ್ ಕುಮಾರ್ ರವರೇ, ಎಲ್ಲ ಗಣ್ಯರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳೇ, ಮಾಧ್ಯಮ ಮಿತ್ರರೇ ಮತ್ತು ಯುವ ದಸರಾವನ್ನ ಅರ್ಥಪೂರ್ಣಗೊಳಿಸಲು ಬಂದಿರತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ, ನಮ್ಮ ಮೈಸೂರಿನ ಹಾಗೂ ನಾಡಿನ ಎಲ್ಲ ಸಮಸ್ತ ನಾಗರಿಕರೇ, ಮೈಸೂರಿನ ದಸರಾ ನಾಲ್ಕು ಶತಮಾನಗಳನ್ನು ಕಂಡಿದೆ. ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಲ್ಲಿ ಯದುರಾಯರು ಸ್ಥಾಪನೆ ಮಾಡಿರ್ತಕ್ಕಂಥ ಈ ರಾಜಮನೆತನ ಜಗತ್ತಿನ ಉತ್ತರೇ ಇತರೆ ರಾಜಮನೆತನಗಳ ಹಾಗೆ ಯುದ್ಧ ಕದನಗಳಲ್ಲಿ ಸಮಯವನ್ನು ವ್ಯರ್ಥ ಮಾಡದೆ ರಾಜದ ರಾಜ್ಯದ ಜನರ ಹಿತರಕ್ಷಣೆಯನ್ನೇ ಮುಖ್ಯ ಧ್ಯೇಯವನ್ನಾಗಿಸಿಕೊಂಡು ವಿಜಯನಗರದ ಪತನಾನಂತರ ಅಲ್ಲಿಯ ಆಚರಣೆಯಾಗಿದ್ದ ದಸರಾ ಹಬ್ಬವನ್ನ ವರ್ಷ ವರ್ಷಕ್ಕೆ ನಾಡಿನ ಆದ್ಯತೆ ಮತ್ತು ಅಂದಿನ ಅವಶ್ಯಕತೆಗಳಿಗೆ ತಕ್ಕಂತೆ ಹೊಸ ಆಯಾಮಗಳನ್ನ ಕೊಡುತ್ತಾ ಹೊಸ ಅರ್ಥವನ್ನ ದಸರಾದ ಮೂಲಕ ನಾಡಿನ ಜನತೆಗೆ ಕೊಡುತ್ತಾ ಬಂದಿದೆ. ಅದರಲ್ಲಿ ಬಹುಮುಖ್ಯವಾಗಿ ಎರಡು ಸಾವಿರದ ಇಸ್ವಿಯಲ್ಲಿ ಆರಂಭವಾಗಿರ್ತಕ್ಕಂಥ ಯುವ ದಸರಾ, ಎರಡು ಸಾವಿರದ ಆರನೇ ಇಸ್ವಿಗೆ ಆರಂಭ ಆಗಿರ್ತಕ್ಕಂಥ ಯುವ ಸಂಭ್ರಮ ಕಾರ್ಯಕ್ರಮ ರಾಷ್ಟ್ರದ ಬಗ್ಗೆ, ನಾಡಿನ ಬಗ್ಗೆ, ಚರಿತ್ರೆಯ ಬಗ್ಗೆ, ರಾಜ್ಯದ ಪ್ರಮುಖ ಆದ್ಯತೆ, ರಾಷ್ಟ್ರದಲ್ಲಿನ ಬದಲಾವಣೆಗಳ ಬಗ್ಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಯುವಕರಲ್ಲಿ, ಅದರಲ್ಲೂ ಕೂಡ ರಾಷ್ಟ್ರ ಕಟ್ಟುವ ಜವಾಬ್ದಾರಿಯನ್ನು ಹೊತ್ತಿರುವ ಮುಂದಿನ ಇಂದಿನ ವಿದ್ಯಾರ್ಥಿಗಳೇ ರಾಷ್ಟ್ರ ಮುಂದಿನ ನಾಯಕರು ಎನ್ನುವ ಒಂದು ವಾಕ್ಯವನ್ನ ನಂಬಿ ಅವರಲ್ಲಿ ನಾಡಿನ ಪರಿಪೂರ್ಣ ಇತಿಹಾಸವನ್ನ ಮನದಟ್ಟು ಮಾಡುವ ರೀತಿಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡುತ್ತಾ ಬಂದಿದೆ. ಅದರ ಹಿನ್ನೆಲೆಯಲ್ಲೇ ಎರಡ್ ಸಾವಿರದ ಹದಿನಾರನೇ ದಸರಾದ ಮೂಲ ಧ್ಯೇಯ ಜಲರಕ್ಷಣೆ ನಮ್ಮೆಲ್ಲರ ಹೊಣೆ, ಜಲರಕ್ಷಣೆಯೇ ಜೀವರಕ್ಷಣೆ. ಅದರ ಜೊತೆಗೆ ನಾಡಿನ ಪ್ರಮುಖ ನಾಡನ್ನ ಕಟ್ಟುವಲ್ಲಿ, ದೇಶವನ್ನ ಕಟ್ಟುವಲ್ಲಿ ಅತ್ಯಂತ ಪ್ರಮುಖ ಪ್ರಭಾ ಪಾತ್ರವನ್ನ ಬೀರಿರ್ತಕ್ಕಂಥ ಡಾಕ್ಟರ್ ಅಂಬೇಡ್ಕರ್ರ ವಿಚಾರಧಾರೆಗಳು, ನಾಡಿನ ಡಾಕ್ಟರ್ ಅರಸೂರವರ ವಿಚಾರಧಾರೆಗಳು, ಅದರ ಜೊತೆಗೆ ಮಹಿಳಾ ಸಬಲೀಕರಣ, ಸ್ವಚ್ಛತೆ, ಜಲರಕ್ಷಣೆ, ಇತರೆ ಸಾಮಾಜಿಕ ಸಾಮರಸ್ಯ, ಜಾತ್ಯತೀತ ಮನೋಭಾವ, ಪ್ರಜಾಪ್ರಭುತ್ವವನ್ನ ಗಟ್ಟಿಗೊಳಿಸುವ ಪ್ರತಿ ಅಂಶವನ್ನು ಕೂಡ ನಮ್ಮ ಒಂದು ನೂರ ಇಪ್ಪತ್ತೈದು ಕಾಲೇಜುಗಳಿಗೆ ಪ್ರಮುಖ ಥೀಮನ್ನ ಕೊಟ್ಟು ಅವರಿಂದ ಅತ್ಯದ್ಭುತ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡಿ ಯುವ ಸಂಭ್ರಮ ಯಶಸ್ವಿಯಾಗಿದೆ. ಅದರಲ್ಲಿ ಅತ್ಯುನ್ನತ ಅತ್ಯುತ್ತಮ ಪ್ರದರ್ಶನವನ್ನು ನೀಡಿದ ಮೂವತ್ತಾರು ತಂಡಗಳು ಕೂಡ ಈ ವೇದಿಕೆಯಲ್ಲಿ ತಮ್ಮ ಕಾರ್ಯಕ್ರಮಗಳನ್ನ ಕೊಡುತ್ತಿವೆ. ಯುವ ದಸರಾದ ಪ್ರಮುಖ ಉದ್ದೇಶ ಕೇವಲ ಮನರಂಜನೆಯಲ್ಲ, ಮನರಂಜನೆಯ ಜೊತೆಗೆ ಹಾಡುವ ಜಾನಪದ, ಹಾಡುವ ಹಾಡು, ರಾಷ್ಟ್ರವನ್ನ ಕಟ್ಟುವಲ್ಲಿ ಮೂಲಭೂತ ಕರಿಪಲ್ ಪರಿಕಲ್ಪನೆಗಳನ್ನ ವಿದ್ಯಾರ್ಥಿಗಳಲ್ಲಿ, ಯುವಕರಲ್ಲಿ ಸ್ಪಷ್ಟಪಡಿಸುವುದು ನಮ್ಮ ಮೂಲಭೂತ ಉದ್ದೇಶವಾಗಿದೆ. ಒಂದು ರಾಕ್ ಹಾಡನ್ನ ಹಾಡಿ ಕುಣಿದು ಕುಪ್ಪಳಿಸುವುದಷ್ಟೇ ನಮ್ಮ ಮೂಲ ಉದ್ದೇಶವಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಮ್ಮ ಯುವಕರಿಗೆಲ್ಲ ಪ್ರಮುಖ ನಾಡಿನ ಆಗುಹೋಗುಗಳ ಬಗ್ಗೆ ತಿಳಿಸುವುದು ನಮ್ಮ ಮುಖ್ಯ ಜವಾಬ್ದಾರಿಯನ್ನಾಗಿಸಿಕೊಂಡಿದ್ದೇವೆ. ಆ ಕಾರಣಕ್ಕಾಗಿ ತಮ್ಮೆಲ್ಲರಲ್ಲೂ ನಮ್ಮ ಮನವಿ ಇಷ್ಟೇ, ನಮ್ಮ ದೇಶದ ಟೂ ಥರ್ಡ್, ಅರ್ಧಕ್ಕೂ ಹೆಚ್ಚು ಜನಸಂಖ್ಯೆ ಯುವಕರದಾಗಿದೆ. ಆ ಆರು ಮಿಲಿಯನ್ನಲ್ಲಿ ಆ ಅರ್ಧಕ್ಕೂ ಹೆಚ್ಚು ಟೂ ಥರ್ಡ್ ಇಪ್ಪತ್ತೈದರಿಂದ ಮೂವತ್ತು ವಯಸ್ಸಿನ ಒಳಗಿನ ಯುವಕರೇ ನಾವಾಗಿದ್ದೇವೆ. ನಮ್ಮನ್ನ ತಪ್ಪು ಕಲ್ಪನೆಗಳು ಆಳದಿರಲಿ, ನಮ್ಮನ್ನ ದಾರಿ ತಪ್ಪಿಸುವ ಅಂಶಗಳು ಅಂಟಿಕೊಳ್ಳದಿರಲಿ. ಬದಲಾಗಿ ಸಾಮರಸ್ಯತೆ, ಪ್ರಜಾಪ್ರಭುತ್ವವನ್ನ ಬಲಗಳಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಒಗ್ಗೂಡಿ ಕೆಲಸ ಮಾಡುವ ಅವಶ್ಯಕತೆ ಇದೆ. ನಾಡನ್ನ ಕಾಡುವ ಸಮಸ್ಯೆಗಳಿಗೆ ಕೇವಲ ವಿಡಂಬಿಸದೆ, ವಿಮರ್ಶಿಸದೆ ಪರಿಹಾರವನ್ನು ಹುಡುಕುವ ನಾಯಕರಾಗುವ ಅವಶ್ಯಕತೆ ಇದೆ. ಆ ಮೂಲಭೂತ ಉದ್ದೇಶದೊಂದಿಗೆ ಮೈಸೂರು ರಾಜ್ಯದ ಎರಡನೆಯ ರಾಜಧಾನಿ, ಸಾಂಸ್ಕೃತಿಕ ರಾಜಧಾನಿ. ಮೈಸೂರೆಂದರೆ ಕೇವಲ ಅರಮನೆಯಲ್ಲ, ಇಲ್ಲಿ ಬಹಳಷ್ಟು ರಾಯಭಾರಿಗಳಿದ್ದಾರೆ. ಮೈಸೂರು ಪೇಟ, ಮೈಸೂರು ಪಾಕ್, ಮೈಸೂರಿನ ಜರತಾರಿ ನಮ್ಮ ರೇಷ್ಮೆ, ನಮ್ಮ ಟಾಂಗ, ವೀರನಗೆರೆ ಬದನೆಕಾಯಿ, ನಂಜನಗೂಡಿನ ರಸಬಾಳೆ, ಹೀಗೆ ಹಲವಾರು ವಿಶೇಷತೆಗಳನ್ನ ನಮ್ಮ ಮೈಸೂರು ಹೊಂದಿದೆ. ಕಾಲ ಕಾಲಕ್ಕೂ ವಿಶ್ವವಿಖ್ಯಾತ ಮೈಸೂರು ದಸರಾ ಜಗತ್ತಿನ, ದೇಶದ ಎಲ್ಲ ಪ್ರಮುಖ ಸಾಂಸ್ಕೃತಿಕ ಮನಸ್ಸುಗಳನ್ನ ಆಕರ್ಷಣೆ ಮಾಡುತ್ತಲೇ ಬಂದಿದೆ. ಅದು ನಮ್ಮ ಮೂಲ ಗುಣದಿಂದ ಹಾಗೂ ರುಜುತ್ವದಿಂದ ಅದು ನಮ್ಮಲ್ಲನ್ನೆಲ್ಲ ಒಳಗೊಳ್ಳಲಿ. ಯುವಕರು, youths are not useless, they are usedless. Youths are not aimless, they are aimedless. Youths are not hopeless, ಬದಲಾಗಿ ಅವರು ಹೋಪ್ಲೆಸ್. ಅವರಿಗೆ ಸನ್ಮಾರ್ಗವನ್ನ ತೋರಿದ್ದೆಯಾದಲ್ಲಿ ಹಲವಾರು ನಾಯಕರು ತಮ್ಮ ಮೂವತ್ತೆರಡನೇ ಮೂವತ್ತು ವಯಸ್ಸಿನ ಒಳಗೆ ಹಲವಾರು ಸಾಧನೆಗಳನ್ನ ಮಾಡಿದ್ದಾರೆ. ಅದಕ್ಕೆ ನಮ್ಮ ಬಸವಣ್ಣನ ಉದಾಹರಣೆಗಳುಂಟು, ಭಗತ್ ಸಿಂಗನ ಉದಾಹರಣೆಯುಂಟು, ಚಂದ್ರಶೇಖರ್ ಆಜಾದನ ಉದಾಹರಣೆ ನಮ್ಮೆದುರಿಗುಂಟು. ಸೊ ಆ ದಿಶೆಯಲ್ಲಿ ಅಂತ ಸಾಧನೆಯನ್ನ ಮಾಡುವವರು ತಾವಾಗಲಿ. ನಾವು ಕೊಡುತ್ತಿರುವ ಕಾರ್ಯಕ್ರಮಗಳೆಲ್ಲ ನಿಮ್ಮಲ್ಲಿ ಒಳ್ಳೆಯ ಹುಮ್ಮಸ್ಸನ್ನ, ರಾಷ್ಟ್ರ ಕಟ್ಟುವ ಆಶಯವನ್ನ, ಸಿನಿಕತೆಯನ್ನ ದೂರ ಮಾಡಲಿ. ಅದರ ಬದಲಾಗಿ ಒಳ್ಳೆಯ ಸದೃಢ ರಾಷ್ಟ್ರವನ್ನ ಕಟ್ಟಲು ತಾವೆಲ್ಲರೂ ಸನ್ನದ್ಧರಾಗಿ ಅಂತ ಹರಸ್ತಾ, ಒಳ್ಳೆಯ ರೀತಿಯಿಂದ ನಮ್ಮ ಯುವ ದಸರಾವನ್ನ ಆಯೋಜನೆ ಮಾಡಿ ನಡೆಸುತ್ತಿರುವ ತಮ್ಮಲ್ಲೆಲ್ಲರೂ ಕೂಡ ವಯೋಮಾನ ಸಹಜವಾದ ಎಲ್ಲ ಹುಮ್ಮಸ್ಸು ಇರಲಿ, ಕುಚೇಷ್ಟೆ ಬೇಡ. ನಮ್ಮ ಮಾತು, ನಮ್ಮ ನೃತ್ಯ ಮತ್ತೊಬ್ಬರಲ್ಲಿ ಯಾವುದೇ ನೋವನ್ನ ತರದಿರಲಿ ಅಷ್ಟು ಹೇಳ್ತಾ ಬಹಳಷ್ಟು ಅರ್ಥಪೂರ್ಣ ಕಾರ್ಯಕ್ರಮವನ್ನು ಮಾಡಿದ ಎಲ್ಲ ಸಂಘಟಕರಿಗೆ ವಂದನೆಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ತಾಯಿ ಚಾಮುಂಡಿ ತಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀಯುತ ರವಿ ಡಿ ಚನ್ನಣ್ಣನವರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ನಿಜವಾಗ್ಲೂ ಅದ್ಭುತವಾಗಿ ಮಾತನಾಡಿದ್ದಾರೆ. ಅಂದ್ರೆ ಗಂಟೆ ಹೊಡೆದ್ರೆ ಹೆಂಗ್ ಕೇಳ್ಸತ್ತೆ ಠಣ್ ಅಂತ, ಆ ರೀತಿಯಾಗಿ ತುಂಬಾನೇ ಚೆನ್ನಾಗಿ ಮಾತಾಡಿದ್ರು. ನಿಮಗೆ ಇಂಥ ಒಳ್ಳೆ ಅಧಿಕಾರಿ ಸಿಕ್ಕಿರೋದು ಮೈಸೂರಿನವ್ರು ನಿಜವಾಗ್ಲೂ ಖುಷಿ ಪಡಬೇಕು. ಒಮ್ಮೆ ಚಪ್ಪಾಳೆಯನ್ನ ನೀಡಿ, ಧನ್ಯವಾದಗಳನ್ನ ನೀಡಿ ಅಂತ ಕೇಳ್ಕೊಳ್ತೀನಿ ರವಿ ಶ್ರೀಯುತ ಡಿ ಚನ್ನಣ್ಣನವರವ್ರಿಗೆ.